ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 29, 2025ರಂದು ಬೈಕ್ ಟ್ಯಾಕ್ಸಿ ವಿರುದ್ಧ ವಿಧಿಸಿರುವ ನಿಷೇಧವನ್ನು ವಾಪಸ್ ಪಡೆಯಲು ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿ ಬೈಕ್ ಟ್ಯಾಕ್ಸಿ ಸವಾರರು ನಗರದಲ್ಲಿ ಭಾನುವಾರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ನಿತಿನ್ ನಾಯಕ್, ಪರಶಿವಮೂರ್ತಿ, ರಮೇಶ್, ರವಿ, ಪ್ರಿಯಾ, ಜಯರಾಮ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ? ಉಳಿಸಿ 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 ಉಳಿಸಿ.
ಸರಿ, ಬೈಕ್ ಟ್ಯಾಕ್ಸಿಯಿಂದನೇ ನಮ್ಮ ಜೀವನ ನಡೀತಾ ಇರೋದು. ನಮ್ಮ ಮನೆಯವರು, ನನ್ನ ತಮ್ಮ, ನಮ್ಮ ಅಣ್ಣ ಎಲ್ಲ ಇದೇ ಬೈಕ್ ಟ್ಯಾಕ್ಸಿಯಿಂದನೇ ವರ್ಕ್ ಮಾಡ್ತಾ ಇರೋದು. ಈಗ ಬೈಕ್ ಟ್ಯಾಕ್ಸಿ ನಿಂತಿರೋದ್ರಿಂದ ನಮ್ಮ ಮನೆ ಜೀವನ ಎಲ್ಲ ನಿಂತೋಗಿದೆ. ಮಕ್ಳು ಸ್ಕೂಲ್ ಫೀಸ್ ಕಟ್ಟಕ್ಕೂ ಕೂಡ ಆಗ್ತಾ ಇಲ್ಲ. ನಾವು ಕೆಲ್ಸಕ್ಕೆ ಬರ್ಬೇಕು ಅಂತಂದ್ರು ಬಸ್ಸು ತುಂಬಾ ರಶ್ ಇರುತ್ತೆ. ಇವಾಗ ಗೊತ್ತಿದೆ ನಿಮ್ಗೇನೆ, ಬಸ್ಸು ಫುಲ್ ರಶ್, ನಿಲ್ಸೋದೇ ಇಲ್ಲ ಊರ್ಗಳ ಕಡೆ ಎಲ್ಲ. ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ಕೊಂಡಾಗ ಬರೀ 30 ರೂಪಾಯಿ ನಮ್ ಕೆಲ್ಸಕ್ಕೆ ಬರ್ತಾ ಇದ್ವಿ. ಇವಾಗ ಅದು ಸ್ಟಾಪ್ ಆಗಿದೆ. ಈಗ ಆಟೋ ಬರ್ಬೇಕು ಅಂದ್ರೆ 60ರಿಂದ 70 ರೂಪಾಯಿ ಕೊಡ್ಬೇಕು. ನಮ್ ಸಂಬಳ ಎಲ್ಲ ಅದಕ್ಕೆ ಆದಾಗ ನಮ್ ವರ್ಕ್ ಮಾಡೋದ್ ಹೆಂಗಾಗುತ್ತೆ? ನಮ್ ಜೀವನ ಮಾಡೋದ್ ಹೆಂಗೆ? ಮಕ್ಳು ಸಂಸಾರ ಮಾಡೋದ್ ಹೆಂಗೆ? ನಾವು ನಮ್ ಗಂಡನು ಮನೇಲಿ ಕೂತಿದ್ದಾರೆ, ನಾವು ಕೂಡ ಇದೆ ಇದಕ್ಕೇನೆ ಆಟೋಗೆ ಎಲ್ಲ ದುಡ್ಡು ಖರ್ಚಾಯ್ತೈತೆ. ಮತ್ತೆ ಮನೇಲೂ ಕೂಡ ಏನು ಕೆಲ್ಸಕ್ಕೆ ದುಡ್ಡು ಸಾಕಾಗ್ತಿಲ್ಲ. ನಮಗ್ ಬೈಕ್ ಟ್ಯಾಕ್ಸಿ ಬೇಕು, ನಮ್ ಬೈಕ್ ಟ್ಯಾಕ್ಸಿ ಮಾಡಿಸ್ಕೊಡಿ. ಅದ್ರಿಂದ ನಾವು ಕೂಡ ನಮ್ಗಂತೂ ಉಪಯೋಗ ಆಗಿದೆ, ಬೇರೆಯವ್ರಿಗೆ ಏನೈತೆ ಗೊತ್ತಿಲ್ಲ. ನಮ್ಗೆ ಅದ್ರಿಂದನೇ ಜೀವನ ನಡೀತಾ ಇರೋದು. ಮನೇಲಿ ಕಾಯಿಲೆ ಇದಾರವ್ರೆ, ಇದ್ರಿಂದ ಏನೋ ಒಂದ್ ದಿನಕ್ಕೆ ಒಂದ್ 500ರಿಂದ 1000 ರೂಪಾಯಿವರೆಗೂ ಅದ್ ಮಾಡ್ಕೋತಾರೆ. ಅದ್ರಿಂದ ನಮ್ಮ ಮನೆ ಖರ್ಚು ಹೆಂಗೋ ಜೀವನ ನಡೀತಾ ಐತೆ. ನಮಗ್ ಬೈಕ್ ಟ್ಯಾಕ್ಸಿ ಬೇಕು, ನಮ್ಗ್ ಬೇಕೇ ಬೇಕು ಸರ್. ನಿಸರ್ಗ ಸರ್.
ಸರಿತಾ ಅಂತ ನನ್ನ ಬ್ರದರ್ ಬಂದು ವರ್ಕ್ ಮಾಡ್ತಾ ಇದ್ರು. ಅವ್ರು ಬಂದು ಡಿಗ್ರಿ ಮಾಡಿದ್ದಾರೆ. ಸೊ ಡಿಗ್ರಿ ಮಾಡಿ ಅವ್ರಿಗೆ ಕೆಲಸ ಸಿಗ್ಲಿಲ್ಲ ಅಂತ ಬೈಕ್ ಟ್ಯಾಕ್ಸಿ ಆಯ್ಕೆ ಮಾಡ್ಕೊಂಡಿದ್ರು. ಬೈಕ್ ಟ್ಯಾಕ್ಸಿಯಲ್ಲಿ 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ರು. ಅದ್ರಲ್ಲಿ ಚೆನ್ನಾಗಿ ದುಡಿತಾ ಇದ್ರು. ತಂದೆ ತಾಯಿಗೆ ಏಜ್ ಆಗಿದೆ. ಸೊ ಈಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿದ್ದಾರೆ ಸರ್ಕಾರದಿಂದ. ತುಂಬಾ ತೊಂದರೆ ಆಗಿದೆ. ತಂದೆ ತಾಯಿನ ಸಾಕಕ್ಕಾಗ್ತಾ ಇಲ್ಲ, ಏನು ಇಲ್ಲ. ಇವಾಗ ಕೆಲಸ ಹುಡ್ಕೋಕ್ ಹೋದ್ರು ಕೆಲಸ ಸಿಗ್ತಾ ಇಲ್ಲ. ಸೊ ಎಲ್ಲೂ ಕೆಲಸ ಕೊಡ್ತಾ ಇಲ್ಲ. ಆದ್ರಿಂದ ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ ಸರ್. ದಯವಿಟ್ಟು ನಮ್ಗೆ ಸರಿತಾ ಅಂತ, ಸರಿತಾ, ದಯವಿಟ್ಟು ನಮ್ಗೆ ಬೈಕ್ ಟ್ಯಾಕ್ಸಿ ಉಳಿಸ್ಕೊಡಿ.
ನಮ್ಮ ಹೆಸರು ಯಶವಂತ ಸರ್. ಸರ್ಕಾರಕ್ಕೆ ಒಂದು ಮನವಿ ಕೇಳ್ಕೊತಾ ಇದೀನಿ. ಏನೇ ಇದ್ರು ಸರ್ ಏನಾರ ಚೌಕಟ್ಟು ಮಾಡ್ಕೊಡಿ ನಮಗೆ. ಈಗ ನೀವು ನಡೆದಿದ್ದ ದಾರಿ ನಾವು ನಡ್ಕೊಂಡು ಹೋಗ್ತೀವಿ, ನಮ್ಗೆ ಬೈಕ್ ಟ್ಯಾಕ್ಸಿ ಮಾಡ್ಕೊಡಿ. ಈಗ ಮಕ್ಕಳು ಫೀಸ್ ಕಟ್ಟಾಗಲಿ ಸರ್. ಈಗ ಬೆಳಿಗ್ಗೆ ಒಂದು ಹಾಲು ತರಕ್ಕೂ ದುಡ್ಡಿರಲ್ಲ. ಈಗ ಪಾರ್ಸಲ್ ಅಂತ ಹೇಳ್ತಾರೆ ಸರ್, ದಿನಕ್ಕೆ ಒಂದೆರಡು ಸರ್ ಅಷ್ಟೇ ಬೀಳ ಸರ್ ಪಾರ್ಸಲ್. ಅದೇ 100 ರೂಪಾಯಿ ಪೆಟ್ರೋಲ್ ಹಾಕ್ತಾರೆ ಸರ್, 100 ರೂಪಾಯಿ ಸಂಸಾರ ಮಾಡೋಕ್ಕಾಗಲ್ಲ. ತಿರ್ಗಾ ಮಕ್ಕಳು ಫೀಸ್ ಕಟ್ಟಬೇಕು ಸರ್. ನಮ್ಮ ಮಗ ಅದು ಬೇಕು ಇದು ಬೇಕು ಅಂತ ಕೇಳಿದಾಗ ನಮಗೆ ತಗೊಳಕ್ಕಾಗಲ್ಲ. ಬಡ್ಡಿಗೆ ದುಡ್ಡು ಕೇಳಿದ್ರೆ ಸರ್ ಬಡ್ಡಿಗೆ ಕೊಡಲ್ಲ ಅಂತ ಹೇಳ್ತಾರೆ. ಈಗ ಬೇಕೇ ಬೇಕು ಸರ್ ಬೈಕ್ ಟ್ಯಾಕ್ಸಿ, ನಮಗೆ ಬೇಕೇ ಬೇಕು. ಸಂಸಾರ ಮಾಡೋಕ್ಕಾಗ್ಲಿ ಸರ್, ಮಕ್ಕಳು ಸಾಕಾಗಲು ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಸರ್.
ಯಶವಂತ್ ಅಂತ ಸರ್.
ಸರ್, ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, ಬಟ್ ನನಗೆಲ್ಲೂ ಜಾಬೇ ಸಿಗ್ತಾ ಇಲ್ಲ. ನನಗೆ ಸ್ಟಿಲ್ ನಾನು ಈಗ ವರ್ಕ್ ಮಾಡ್ತಿದ್ದಿದ್ದೆ ಬಂದು ಬೈಕ್ ಟ್ಯಾಕ್ಸಿ. ನನ್ನ ಜೀವನ ನಡೀತಾ ಇರೋದೇ ಬಂದು ಇದರಲ್ಲೇ. ನನ್ನ ನಂಬ್ಕೊಂಡು ನಾಲ್ಕು ಜನ ಮನೇಲಿದ್ದಾರೆ. ನಮ್ಮ ಜೀವನ ನಡೀತಾ ಇರೋದೇ ಇದರಲ್ಲಿ. ಈಗ ಕೋರ್ಟ್ ಕಡೆಯಿಂದ ಬೈಕ್ ಟ್ಯಾಕ್ಸಿ ಬ್ಯಾನ್ ಅಂತ ಹೇಳ್ತಾ ಇದ್ದಾರೆ. ನಾವು ಇನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ನಾವು ಸರ್ಕಾರದ ಹತ್ರ ಕೇಳ್ಕೊತಾ ಇರೋದು ಇಷ್ಟೇ, ಬೈಕ್ ಟ್ಯಾಕ್ಸಿನ ಬಂದು ಯಾವ ಮಾಡೋ ರೀತಿಯಲ್ಲಿ ಪರ್ಮಿಷನ್ ಕೊಡಿಸಿ, ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀವಿ ಸರ್. ನನ್ನ ಹೆಸರು ಕಾರ್ತಿಕ್ ಅಂತ. ನಾಲ್ಕು ಜನ ಇದ್ದೀವಿ ಮನೇಲಿ. ಇಲ್ಲಿ ಬಂದು 60 ಜನ ಇದ್ದಾರೆ.
ಸುಮಾರು 2000 ಜನ ಇದೆ.
2000 ಜನ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.